ದಲಿತ ಕುಟುಂಬಗಳ ಮೇಲೆ ನಡೆದ ದೌರ್ಜನ್ಯವನ್ನ ಖಂಡಿಸಿ ಬೆಂಗಳೂರು ಚಲೋ. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕದಲ್ಲಿ ಮುಂಡರಗಿ ಪಟ್ಟಣದ ದಲಿತ ಕುಟುಂಬಗಳ ಮೇಲೆ ನಡೆದ ದೌರ್ಜನ್ಯವನ್ನ ಖಂಡಿಸಿ ದಿನಾಂಕ 27/6/2025ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಜರುಗಲಿದೆ. ಶ್ರೀ ಬಸವರಾಜ ಯಲ್ಲಪ್ಪ ನವಲಗುಂದ ಅಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗದಗ ಜಿಲ್ಲೆ ಘಟಕದವರು ಮಾತನಾಡುತ್ತಾ, ಶತಶತಮಾನಗಳಿಂದ ಮುಂಡರಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ದಲಿತ ಕುಟುಂಬಗಳು ಇಂದಿಗೂ ನಿವೇಶನ ಇಲ್ಲದೆ ಸ್ಲಂನಲ್ಲಿಯೇ ಬಹಳ ಕಷ್ಟಕರವಾದ ಜೀವನವನ್ನ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅವರ ಜೀವನವೇ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಸ ಗುಡಿಸೋದು, ಮುಂಡರಗಿ ಪುರಸಭೆಯಿಂದ ಊರು ಸ್ವಚ್ಛತೆ ಮಾಡುವುದು. ಶತಶತಮಾನಗಳಿಂದ ಅಸ್ಪೃಶ್ಯತೆಯನ್ನ ಜೀವನದಲ್ಲಿ ಅನುಭವಿಸುತ್ತಾ ಜನಾಂಗ ಇಂದಿಗೂ ಕೂಡ ಅಸ್ಪೃಶ್ಯತೆಯ ಜೀವನ ನಡೆಸುವ ಅನಿವಾರ್ಯತೆವಿದೆ. ಮುಂಡರಗಿ ಪಟ್ಟಣದ ನೊಂದ 6 ಕುಟುಂಬಗಳು ಹುಲಿಗೆವ್ವ ಹನುಮಂತಪ್ಪ ಕಟಗಿ, ದುರ್ಗಮ್ಮ ಹನುಮಪ್ಪ ಬಾಗೇವಾಡಿ, ದುರ್ಗಮ್ಮ ಮರಿಯಪ್ಪ ದೊಡ್ಡಮನಿ, ಪಾರ್ವತವ್ವ ದುರ್ಗವ್ವ ಹಾಲಿನವರ್, ನೀಲಮ್ಮ ಮಾರುತಪ್ಪ ಕುಕ್ನೂರ, ಬಸಪ್ಪ ಮುದುಕಪ್ಪ ಬಚ್ಚಿನಹಳ್ಳಿ ಒಟ್ಟು 12 ಎಕರೆ 24 ಗುಂಟೆ ಕೃಷಿ ಜಮೀನು ಹೊಂದಿದ್ದು, ದಿನಾಂಕ 27/6/2025ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಲಾಗುವುದೆಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗದಗ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಬಸವರಾಜ ಯಲ್ಲಪ್ಪ ನವಲ್ಗುಂದ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮರಿಯಪ್ಪ ದೊಡ್ಡಮನಿ, ಬಸವ್ವ ಮುದುಕಪ್ಪ ಬಸನಹಳ್ಳಿ, ಹನುಮಂತಪ್ಪ ಬಚ್ಚನಹಳ್ಳಿ, ಬಸಪ್ಪ ಒಡ್ಡರ, ಮಹೇಶ್ ಹಾಲಿನವರ್ ಮತ್ತು ಜಮೀನಿಗೆ ಸಂಬಂಧಪಟ್ಟ ಕುಟುಂಬಗಳು ಭಾಗವಹಿಸಿದ್ದರು. Bureau report Arjun Husmani, Mundargi.
All India Bahujan Samaj Party Gadag ಜಿಲ್ಲಾ ಘಟಕ ಆಗ್ರಹ ಮಾಡುವುದೇನೆಂದರೆ, ಸರ್ಕಾರಕ್ಕೆ ಇಲ್ಲಿ ಸರ್ಕಾರದಿಂದ ದಲಿತ ಭೂ ಒಡೆತನ ಯೋಜನೆ ಅಡಿಯೊಳಗ ಏನು ಈ ಕಾಲೋನಿ ಡಾಕ್ಟರ್ BR Ambedkar ಅವರ ಕಾಲೋನಿಯಲ್ಲಿ ಏನು 6 ಮಂದಿ ಕುಟುಂಬಗಳಿಗೆ ಭೂ ಒಡೆತನ ಯೋಜನೆ ಅಡಿಯೊಳಗ ಡಾಕ್ಟರ್ BR Ambedkar ನಿಗಮ ನಿಮಿತ್ತ ಏನು 1994-95ರಲ್ಲಿ ಜಮೀನನ್ನು ಖರೀದಿ ಮಾಡಿಕೊಡ್ತೈತೆ. ಜಮೀನನ್ನು ಖರೀದಿ ಮಾಡಿಕೊಡಲಿಕ್ಕೆ ಅವರು ಹಣವನ್ನು ಆಯಪಾತದಾಗ 50-50 ಆಯಪಾತದೊಳಗೆ ಹಣ ಮಂಜೂರು ಮಾಡ್ತಾರೆ. ಹಣ ಮಂಜೂರು ಮಾಡಿರ್ತಕ್ಕಂಥ ಹೊಲವನ್ನು ಪರಿಶೀಲನೆ ಮಾಡ್ತಾರೆ. ಈ ದಲಿತ ಕುಟುಂಬಗಳಿಗೆ ಆ ಹೊಲವನ್ನು ತೋರಿಸೋದಿಲ್ಲ.
ಆ ಹೊಲ ಎಲ್ಲೈತೆ ಅಂತ ಹೇಳುವುದಿಲ್ಲ. ಆದರೆ ತಾರಾತೂರಿಯಾಗಿ ಏನೈತೆ ಅಂತಂದ್ರೆ ಜಂಗಲ್ ಆಗಿರ್ತಕ್ಕಂಥ 14 ಗುಂಟೆ 24 ಗುಂಟೆ 14 ಎಕರೆ 24 ಗುಂಟೆ ಆಸ್ತಿಯನ್ನು 1994ರಲ್ಲಿ ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅದನ್ನು ಒಂದು ಪಾರೇತವ್ವ ಹಾಲ್ನವರು, ಆಮೇಲೆ ಬಚ್ಚನಹಳ್ಳಿ ಬಸಮ್ಮ, ಗೌರಮ್ಮ, ದುರ್ಗವ್ವ, ಹೀಗೆ 6 ಮಂದಿಗೆ ಆ ಹೊಲವನ್ನು ವಿತರಣೆ ಮಾಡಿ ಅವ್ರ ಹೆಸರಲ್ಲಿ ಹಚ್ಚುತ್ತಾರೆ. ಅವ್ರ ಹೆಸರಲ್ಲಿ ಖಾತೆನೂ ಆಗ್ತೈತಿ, ಉತ್ತಾರನೂ ಆಗ್ತೈತಿ. ಆದರೆ ಅವರಿಗೆ 2005-6ರಲ್ಲಿ ಅದಕ್ಕೆ ಕೊಟ್ಟಿರ್ತಕ್ಕಂಥ ಹಣವನ್ನು ವಸೂಲಿ ಮಾಡಲಿಕ್ಕೆ ಬೆನ್ನಲ್ಲಿ ಹತ್ತಾರೆ. ಬೆನ್ನಲ್ಲಿ ಹತ್ತಿ ಅವ್ರಿಗೆ ಏನೈತೆ ಅಂತಂದ್ರೆ ನೋಟಿಸ್ ಮಾಡಿ ಅವರಿಗೆ ತಾಕೀತು ಮಾಡಿ ಅವ್ರ ಕೂಡ ಏನೈತೆ ಅಂತಂತಂದ್ರೆ ಆ ಜಮೀನನ್ನು ಮಾರಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾಕಂದರೆ ಇಲ್ಲಿ ಅಪರಾಧ ಏನು ನಡೆದೈತಪ್ಪ ಅಂತಂದರೆ ಅವ್ರಿಗೆ ನೋಟಿಸ್ ಮಾಡಿರ್ತಕ್ಕಂಥದ್ದು ಒಂದು ಅಪರಾಧ, ಅವರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಒಂದು ಅಪರಾಧ, ಆಮೇಲೆ ಅವ್ರದ್ದು ಖರೀದಿ ಪತ್ರ ಅವರೇ ಇಟ್ಕೊಂಡಿರ್ತಕ್ಕಂಥದ್ದು ಒಂದು ಅಪರಾಧ. ಡಾಕ್ಟರ್ BR Ambedkar ನಿಗಮದವರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಮುಂಚಿತವಾಗಿ ಅವ್ರೇನೈತೆ ಅಂತಂದ್ರೆ ಪ್ರಭಾವಿ ವ್ಯಕ್ತಿಗಳ ಮಾತನ್ನು ಕೇಳಿ, ಅದು ಉದಾಹರಣೆ ನಿಮಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಪ್ಪ ಅಂತಂತಂದ್ರೆ ಅಲ್ಲಿ ಕೆಲವೇ ದಿವಸದಲ್ಲಿ ಪೆಟ್ರೋಲ್ ಬಂಕ್ ನಿರ್ಮಾಣ ಆಗ್ತೈತಿ. ಅಲ್ಲಿ ಪೆಟ್ರೋಲ್ ಬಂಕ್ ನಿರ್ಮಾಣ ಆಗ್ತಕ್ಕಂಥ ಏನು ಓನರ್ ಅದನಲ್ಲ, ಆ ಓನರ ಮುಂಚಿತವಾಗಿ ಅದನ್ನೇನೈತೆ ಅಂತಂದ್ರೆ ಅದನ್ನು ಆಲೋಚನೆ ಮಾಡಿ ವಿಚಾರ ಮಾಡಿ ಅದನ್ನು ದುರುದ್ದೇಶದಿಂದ ಆ ಭೂಮಿ ಖರೀದಿ ಮಾಡ್ಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ದಲಿತರ ತಲೆ ಮ್ಯಾಗ ಏನೈತೆ ಅಂತಂದ್ರೆ ಆ ಪೆಟ್ರೋಲ್ ಬಂಕ್ ಕಟ್ತಾರೆ ಅವರು. ಹಾಗಾಗಿ ಏನೈತೆ ಅಂತಂತಂದ್ರೆ ಇವರಿಗೆ ಅಲ್ಲಿ ಅನ್ಯಾಯ ಆಗ್ತೈತಿ. ಇವರಿಗೆ ಒಂದೇದು ಏನೈತೆ ಅಂತಂದ್ರೆ ಒತ್ತಾಯ ಮಾಡಿರ್ತಕ್ಕಂಥದ್ದು ಅನ್ಯಾಯ, ಆಮೇಲೆ ಅದ್ರೊಳಗೆ ಪೆಟ್ರೋಲ್ ಬಂಕ್ ಕಟ್ಟಿರ್ತಕ್ಕಂಥದ್ದು ಅನ್ಯಾಯ. ಅದು ಮುಂಚಿತವಾದ ಆಲೋಚನೆಯ ಮೇಲೆಗೆ ಏನೈತೆ ಅಂದ್ರೆ ಈ ದಲಿತರ ಮ್ಯಾಗ ದೌರ್ಜನ್ಯ ನಡೆದು ಹೋಯ್ತು. ಹೆಂಗೆ ದೌರ್ಜನ್ಯ ನಡೆದು ಹೋತಪ್ಪ ಅಂತಂತಂದ್ರೆ ಇವರು ಸಹಿ ಮಾಡಂಗಿಲ್ಲ ಅಂದರೂ ಕೂಡ ಇವ್ರಿಗೆ ಒತ್ತಾಯ ಮಾಡಿ ಇವ್ರ ಮ್ಯಾಗ ಒತ್ತಡ ತಂದು ಇವ್ರನ್ನ ಎಳೆದುಕೊಂಡು ಹೋಗಿ ಇವ್ರಿಗೇನೈತೆ ಅಂತಂದ್ರೆ ಇವ್ರ ಮ್ಯಾಗ ದೌರ್ಜನ್ಯ ಮಾಡಿ ಆ ಹೊಲ ನೊಂದು ಮಾಡಿಕೊಳ್ಳುವುದಲ್ಲದೆ ಮತ್ತು ಅದನ್ನು ನಾವು ಹೊಲ ಮಾರಿಲ್ಲ, ಅದಕ್ಕೆ ಸಹಿ ಮಾಡಿಲ್ಲ ಅಂತ ಹೇಳಿ ಆ ಹೊಲಕ್ಕೆ ಕುಂಟಿ ಹಾಕಲಿಕ್ಕೆ ಹೋಗಿರ್ತಕ್ಕಂಥ ಈ ದಲಿತ ಕುಟುಂಬದ ಮ್ಯಾಗ ರಾಜಾರೋಷವಾಗಿ ದಲಿತರನ್ನೇ ಎತ್ತಿ ಕಟ್ಟಿ ಇವ್ರ ಮ್ಯಾಗ ದೌರ್ಜನ್ಯ ಮಾಡಿ ಇವ್ರಿಗೇನಪ್ಪ ಅಂತಂತಂದ್ರೆ ಅನ್ಯಾಯ ಮಾಡಿದ್ದಾರೆ. ಈ ಅನ್ಯಾಯವನ್ನು ಖಂಡಿಸಿ ನಾವು ಏನೈತೆ ಅಂತಂದ್ರೆ ಈಗಾಗಲೇ ನಾವು ಗದಗ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ, ತಹಸೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿದ್ದೇವೆ. ಪ್ರತಿಭಟನೆ ಮಾಡಿಂದ ಅದು ಏನೈತಂದ್ರೆ ಈ 2 ದಿವಸದ ಹಿಂದೆ ಸಮಾಜ ಕಲ್ಯಾಣ ಇಲಾಖೆಗೆ ಒತ್ತಡ ಬಂದಿರುವುದರಿಂದ, ಸರ್ಕಾರದಿಂದ ಒತ್ತಡ ಬಂದಿರುವುದರಿಂದ ಡಾಕ್ಟರ್ DR Ambedkar ನಿಗಮದ ವ್ಯವಸ್ಥಾಪಕರು ಒಂದು 2 ದಿವಸ ಈ ಮುಂಡರಗಿ ಕಾಲೋನಿಗೆ ಕಳಿಸಿ ಇಲ್ಲಿರ್ತಕ್ಕಂಥ ಅವರ ವಾಸ್ತವ ಸ್ಥಿತಿಯನ್ನು ಅಧ್ಯಯನ ಮಾಡಲಿಕ್ಕೆ ಹೇಳಿದ ತರುವಾಯ ಈಗ 2 ದಿವಸದ ಹಿಂದೆ ಏನೈತೆ ಅಂದ್ರೆ ಡಾಕ್ಟರ್ BR Ambedkar ನಿಗಮದವರು ಆ ಹೊಲಕ್ಕೆ ಭೇಟಿ ನೀಡಿದ್ದಾರೆ, ಈ ಕಾಲೋನಿಗೆ ಭೇಟಿ ನೀಡಿದ್ದಾರೆ. ಇಲ್ಲೇನೈತೆ ಅಂತಂತಂದ್ರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಒತ್ತಡ ಹೇರಿರುವುದರಿಂದ ಅವರು ಬಂದು ಹೋಗಿದ್ದಾರೆ. ನಾವು ಇದನ್ನು ಇಷ್ಟಕ್ಕೆ ಬಿಡೋದಿಲ್ಲ. ಇವರು ಏನೈತೆ ಅಂತಂದ್ರೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ ನಾವೇನೈತೆ ಅಂತಂದರೆ ನಾಳೆ ಏನೈತೆ ಅಂತಂದ್ರೆ ಮುಖ್ಯಮಂತ್ರಿ ಭೇಟಿಯಾಗಲಿಕ್ಕೆ ಈ ದಲಿತ ಕುಟುಂಬಗಳನ್ನು ಕರ್ಕೊಂಡು ನಾವು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಾವು 27ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಇದನ್ನು ಇವ್ರನ್ನ ಕರ್ಕೊಂಡು ಇವರಿಗೆ ನ್ಯಾಯ ಸಿಗಲ್ಲಿವರೆಗೂ ಏನೈತೆ ಅಂತಂದ್ರೆ ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭಿಸುತ್ತಿದ್ದೇವೆ ಅಂತ ಹೇಳಿ ಆಗ್ರಹಿಸಿ ಇವತ್ತು ಈ ಪ್ರತಿಭಟನೆಗೆ ಎಲ್ಲ ಸಹಕಾರ ನೀಡಬೇಕು ಅಂತಕ್ಕಂಥದ್ದನ್ನು ನಾವು ಈ ಮುಂಡರಗಿ ಎಲ್ಲ ಪ್ರಗತಿಪರ ಸಂಘಟನೆಗಳನ್ನು ನಾವು ಕರೆ ಕೊಡುವುದರ ಮುಖಾಂತರ ನಾವು ನಾಳೆ ಏನೈತೆ ಅಂದ್ರೆ ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಚಾಲನೆ ನೀಡಲಿದ್ದೇವೆ ಅಂತ ಆಗ್ರಹಿಸುತ್ತೇನೆ.
ತಮ್ಮ ಹೆಸರು? ತಮ್ಮ ಹೆಸರು?
ಬಸವರಾಜ ನವಲ್ಗುಂದ್, ಅಧ್ಯಕ್ಷರು, All India Bahujan Samaj Party, Gadag ಜಿಲ್ಲಾ ಘಟಕ. ಬಸಪ್ಪ ವಡ್ಡಾರ, ಮರಿಯಪ್ಪ ದೊಡ್ಡಮನಿ, ಬಸಮ್ಮ ಬಚ್ಚನಹಳ್ಳಿ, ಹನುಮಂತ ಬಚ್ಚನಹಳ್ಳಿ.